ಹಾಯ್ ಫ್ರೆಂಡ್ಸ್, ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾಲದಲ್ಲಿ ಸಿಟಿ ಇರ್ಬೋದು ಇಲ್ಲ ಹೈವೇ ರೋಡ್ ಇರ್ಬೋದು, ಕಾರ್ ಓಡಿಸೋದು ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ. ಯಾಕಂದರೆ ನಾವು ಎಷ್ಟೇ ಸೇಫಾಗಿ ಎಷ್ಟೇ ಕೇರ್ಫುಲ್ಲಾಗಿ ನಾವು ಕಾರ್ ಓಡಿಸಿದ್ರೂ ಸಹ ಬೇರೆಯವರ ಅಜಾಗರೂಕತೆಯಿಂದ ಆಕ್ಸಿಡೆಂಟ್ ಆಗೋದು ಬಹಳ ಜಾಸ್ತಿ ಆಗಿಬಿಟ್ಟಿದೆ. ಹೀಗಾಗಿ ಇನ್ ಕೇಸ್ ಏನಾದರೂ ವೆಹಿಕಲ್ ಅಪಘಾತವಾದಾಗ ಮೊದಲಿಗೆ ಏನು ಮಾಡಬೇಕಂತ ನಾನು ನಿಮಗೆ ಇವತ್ತು ತಿಳಿಯಪಡಿಸ್ತೇನೆ. ಮೊಟ್ಟ ಮೊದಲಿಗೆ ನಮ್ಮ ಕಾರಲ್ಲಿ ಇರೋರಿಗೆ ಏನಾದರೂ ಇಂಜುರೀಸ್ ಆಗಿದೆ ಅಂತ ನೋಡ್ಕೊಳ್ಳಿ. ಇನ್ ಕೇಸ್ ಯಾರಿಗಾದರೂ ಇಂಜುರೀಸ್ ಆಗಿದ್ದರೆ ಅಥವಾ ಬೇರೆ ಕಾರ್ ಅಂದರೆ ನಮ್ಮ ಮುಂದಿನ ಕಾರ್ ಇಲ್ಲ ಯಾರಿಗಾದರೂ ಇಲ್ಲ ಪಾದಚಾರಿಗಳಿಗೆ ನಮ್ಮ ಕಾರಿಂದ ಏನಾದರೂ ಇಂಜುರೀಸ್ ಆಗಿದ್ದರೆ ಇಮ್ಮಿಡಿಯೇಟಾಗಿ ಒನ್ ಜೀರೋ ಟು ಆಂಬುಲೆನ್ಸ್ಗೆ ಕಾಲ್ ಮಾಡಿ. One zero two ambulance number ಆಗಿರುತ್ತೆ, ಇಮ್ಮಿಡಿಯೇಟು ಒನ್ ಜೀರೋ ಟುಗೆ ಕಾಲ್ ಮಾಡಿ. ಹಾಗೆಯೇ ಇನ್ ಕೇಸ್ ಏನಾದರೂ ಬೇರೆ ವೆಹಿಕಲ್ಲು ಇಲ್ಲ ಬೇರೆ ಹೊರಗಡೆ ಇರೋರಿಗೆ ಏನಾದರೂ ಇಂಜುರೀಸ್ ಆಗಿದ್ದರೆ ಇಲ್ಲ ಕಾರ್ನಲ್ಲಿರೋರಿಗೆ ಯಾರಿಗಾದರೂ ಇಂಜುರೀಸ್ ಆಗಿದ್ದರೆ ಒನ್ ಹಂಡ್ರೆಡಿಗೆ ಕಾಲ್ ಮಾಡಿ. One zero zero police number ಆಗಿರುತ್ತೆ, ಅವರಿಗೆ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿ. ಮತ್ತು ಯಾರಿಗೆ ಏನೇ ಇಂಜುರೀಸ್ ಆಗಿಲ್ಲ ಅಂತ ಹೇಳಿದರೆ ನಿಮ್ಮ ಕಾರನ್ನು ಆದಷ್ಟು ಹೆವಿ ಟ್ರಾಫಿಕ್ ಲೇನಿಂದ ಸೈಡಿಗೆ ನಿಲ್ಲಿಸೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಅದರಿಂದ ಬೇರೆ ವಾಹನನೂ ಮತ್ತೆ ಬಂದು ಅದಕ್ಕೆ ಅಪಘಾತವಾಗೋ ಚಾನ್ಸಸ್ ಭಾಳ ಇರುತ್ತೆ. ಮತ್ತು ಇನ್ನೊಂದು ಕೆಲಸ ಏನು ಮಾಡ್ಬೇಕಂತ ಹೇಳಿದರೆ, ಆದಷ್ಟು ಯಾರಿಗೆ ಏನೇ ಇಂಜುರೀಸ್ ಆಗಿ ಆಗಿರಲಿ ಇಲ್ಲ ಆಗದೇ ಇರಲಿ, ನಿಮಗೇನಾದರೂ ನೀವು ಆರಾಮಾಗಿದ್ದರೆ, ನಿಮಗೇನೇ ಇಂಜುರೀಸ್ ಆಗಿಲ್ಲ ಅಂತ ಹೇಳಿದರೆ ಆದಷ್ಟು ಕೆಲವೊಂದು ಆಕ್ಸಿಡೆಂಟ್ ಆಗಿರೋ ಸ್ಪಾಟಲ್ಲಿ ಫೋಟೋಸ್ ತೊಗೊಳೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಫೋಟೋಸ್ ತೊಗೊಳೋದ್ರಿಂದ ಅದು ಹೆವಿ ಎವಿಡೆನ್ಸ್ ಆಗುತ್ತೆ. ಮತ್ತು ಇನ್ಸೂರೆನ್ಸ್ ಕಂಪ್ನಿಗೆ ಇಲ್ಲ ಬೇರೆ ಯಾವುದೇ ಕಾರಣ ಇದಕ್ಕೆ ಕೊಡೋದಕ್ಕೂ ಸಹ ಆ ಫೋಟೋಸು ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಫೋಟೋಸ್ ತೊಗೊಳೋದನ್ನು ಮಾತ್ರ ಮರಿಬೇಡಿ. ಮತ್ತು ಯಾರಿಗೆ ಏನೇ ಇಂಜುರೀಸ್ ಆಗಿಲ್ಲ ಇಲ್ಲ ಯಾರಿಗೆ ಇಂಜುರೀಸ್ ಆಗಲಿ ಆದಷ್ಟು ಬೇಗನೆ ಇನ್ಸೂರೆನ್ಸ್ ಕಂಪ್ನಿಗೆ ನೀವು ಕ್ಲೈಮ್ನ ಇಂಟಿಮೇಷನ್ ಮಾಡೋದನ್ನು ಮರಿಬೇಡಿ. ಅವರು ಇನ್ ಕೇಸ್ ಏನಾದರೂ ಸ್ಪಾಟ್ ಸರ್ವೆ ಏನಾದರೂ ಬೇಕಾಗಿದ್ದರೆ ಅವರು ಸ್ಪಾಟ್ ಸರ್ವೇನ ಅವರು ಅರೇಂಜ್ ಮಾಡ್ತಾರೆ ಇನ್ಸೂರೆನ್ಸ್ ಕಂಪ್ನಿಯವರು. ಹಾಗಾಗಿ ಮೊದಲು ಏನು ಮಾಡ್ಬೇಕಂತ ಹೇಳಿದ್ರೆ, ಯಾರಿಗೆ ಏನೇ ಇಂಜುರೀಸ್ ಆಗಿದರೆ ಒನ್ ಜೀರೋ ಟೂಗೆ ಕಾಲ್ ಮಾಡಿ ಆಂಬುಲೆನ್ಸಿಗೆ, ಮತ್ತು ಒನ್ ಹಂಡ್ರೆಡಿಗೂ ಕಾಲ್ ಮಾಡಿ. ಹಾಗೆಯೇ ಇನ್ಸೂರೆನ್ಸ್ ಕಂಪ್ನಿಗೆ ಈ ಅಪಘಾತದ ಬಗ್ಗೆ ವಿಷಯ ತಿಳಿಸೋದನ್ನು ಮರಿಬೇಡಿ. ಮತ್ತು ಆಕ್ಸಿಡೆಂಟ್ ಸ್ಪಾಟ್ನ ಕೆಲವೊಂದು ಫೋಟೋಸ್ನ ತಗೊಳ್ಳೋದನ್ನು ಮರಿಬೇಡಿ. ಈ ಇಂಪಾರ್ಟೆಂಟ್ ಏನು ನೀವು ಮಾಡಬೇಕಾಗುತ್ತೆ ಅನ್ನೋದಂದರೆ ಈ ನಾಲ್ಕು ಥಿಂಗ್ಸ್ನ ನೀವು ಮರ್ಯಾದೆ ಮಾಡಿ. ಫ್ರೆಂಡ್ಸ್, ಹೀಗೇ ನಾನು ಬಹಳನೇ ಟೆಕ್ನಿಕಲ್ ನಾಲೆಡ್ಜ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಇಲ್ಲಿವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.